ಪ್ರಿಯ ವಿದ್ಯಾರ್ಥಿಗಳೇ, ಇದು 2024-25ನೇ ಸಾಲಿನ SSLC ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ 3. ಈಗ ಅದೇ ಪ್ರಶ್ನೆಯ ಅಥವಾ ಪ್ರಶ್ನೆಯನ್ನು ಬಿಡಿಸೋಣ. ಪ್ರಶ್ನೆ ಏನಿದೆ? 10 ಸೆಂಟಿಮೀಟರ್ ವ್ಯಾಸ ಮತ್ತು 20 ಸೆಂಟಿಮೀಟರ್ ಎತ್ತರವನ್ನು ಹೊಂದಿರುವ ಸಿಲಿಂಡರ್ನ ಒಂದು ಬದಿಗೆ ಅಷ್ಟೇ ವ್ಯಾಸದ ಅರ್ಧಗೋಳವನ್ನು ಮತ್ತು ಇನ್ನೊಂದು ಬದಿಗೆ ಅಷ್ಟೇ ವ್ಯಾಸದ ಓರೆ ಎತ್ತರ 13 ಸೆಂಟಿಮೀಟರ್ ಇರುವ ಶಂಕುವನ್ನು ಜೋಡಿಸಿ ಒಂದು ಆಟಿಕೆಯನ್ನು ತಯಾರಿಸಲಾಗಿದೆ. ಈ ಆಟಿಕೆಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಏನು ಕೊಟ್ಟಿದ್ದಾರೆ? ಸಿಲಿಂಡರ್ ಇದೆ ಒಂದು. ಸಿಲಿಂಡರ್ನ ಒಂದು ಬದಿಗೆ ಯಾವ ಆಕಾರದ ಜೋಡಣೆ ಇದೆ? ಅರ್ಧಗೋಳಾಕಾರದ ಜೋಡಣೆ ಇದೆ. ಮತ್ತು ಇನ್ನೊಂದು ಬದಿಗೆ ಶಂಕುವಿನ ಆಕಾರದ ಜೋಡಣೆ ಇದೆ. ಇಲ್ಲಿ ಸಿಲಿಂಡರ್, ಅರ್ಧಗೋಳ ಮತ್ತು ಶಂಕು ಈ ಮೂರರ ವ್ಯಾಸ ಒಂದೇ ಇರುತ್ತೆ. ಎಷ್ಟಿರುತ್ತೆ? 10 ಸೆಂಟಿಮೀಟರ್ ಇರುತ್ತೆ. ನಾವು ಇಲ್ಲಿ ಚಿತ್ರವನ್ನು ಬಿಡಿಸಿದರೆ, ಇಲ್ಲಿ ನಾವು ಆಟಿಕೆಯ ಆಕಾರವನ್ನು ಗಮನಿಸಿದರೆ ಮಧ್ಯಭಾಗದಲ್ಲಿ ಸಿಲಿಂಡರ್ ಇದೆ, ಒಂದು ಭಾಗದಲ್ಲಿ ಶಂಕು ಇದೆ, ಇನ್ನೊಂದು ಭಾಗದಲ್ಲಿ ಅರ್ಧಗೋಳ ಇದೆ. ಇಲ್ಲಿ ಈ ಮೂರರ ವ್ಯಾಸ ಒಂದೇ ಇರುತ್ತೆ, ಅಂದರೆ ತ್ರಿಜ್ಯ ಒಂದೇ ಇರುತ್ತೆ. ಮತ್ತು ಶಂಕುವಿನ ಓರೆ ಎತ್ತರವನ್ನು ಕೊಟ್ಟಿದ್ದಾರೆ ಎಲ್ಲದು. ಹಾಗೆ ಸಿಲಿಂಡರ್ನ ಎತ್ತರವನ್ನು ಕೊಟ್ಟಿರ್ತಾರೆ, ಎಷ್ಟು? 20 ಸೆಂಟಿಮೀಟರ್. 10 ಸೆಂಟಿಮೀಟರ್ ವ್ಯಾಸ ಮತ್ತು 20 ಸೆಂಟಿಮೀಟರ್ ಎತ್ತರವನ್ನು ಹೊಂದಿರುವ ಸಿಲಿಂಡರ್ನ ಒಂದು ಬದಿಗೆ ಅಂತ ಇರೋದರಿಂದ ಇಲ್ಲಿ ಸಿಲಿಂಡರ್ನ ಎತ್ತರ ಎಷ್ಟಿದೆ? 20 ಸೆಂಟಿಮೀಟರ್ ಇದೆ. ಇವನ್ನೆಲ್ಲ ಉಪಯೋಗಿಸ್ಕೊಂಡು ನಾವು ಏನು ಮಾಡಬೇಕು? ಈ ಆಟಿಕೆಯ ವಿಸ್ತೀರ್ಣವನ್ನು, ಆಟಿಕೆಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಆಟಿಕೆಯ ವಿಸ್ತೀರ್ಣ ಅಂತಂದರೆ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದರೆ ಪೈ ಆರ್ ಎಲ್, ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದರೆ 2 ಪೈ ಆರ್ ಎಚ್ ಮತ್ತು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ಇವು ಮೂರನ್ನು ಇಲ್ಲಿ ಕೂಡಿಸ್ಬೇಕಾಗತ್ತೆ.
ಇಲ್ಲಿ ನಾವು ಈ ವ್ಯಾಸವನ್ನು ಉಪಯೋಗಿಸಿ, ವ್ಯಾಸ ಕೊಟ್ಟಿದ್ದಾರೆ, ಆರ್ ಎಷ್ಟಾಗತ್ತೆ? ಆರ್ನ ಬೆಲೆ 10/2 ಆಗುತ್ತೆ. ಎಲ್ಲದಕ್ಕೂ 10/2 ಆಗುತ್ತೆ. ಆರ್ ಇಲ್ಲಿ ಒಂದೇ ಬೆಲೆಯನ್ನು ಹೊಂದಿರುತ್ತೆ. ಹಾಗೆ ಸಿಲಿಂಡರ್ನ ಹೆಚ್ಚು, ಸಿಲಿಂಡರ್ನ ಹೆಚ್ಚು ಅಂತಂದರೆ 20 ಸೆಂಟಿಮೀಟ್ರ್ ಆಗುತ್ತೆ. ಮತ್ತು ಶಂಕುವಿನ ಓರೆ ಎತ್ತರ ಅಂದರೆ ಎಲ್, ಎಲ್ ಎಷ್ಟಿದೆ? 13 ಆಗುತ್ತೆ, 13 ಸೆಂಟಿಮೀಟ್ರ್ ಆಗುತ್ತೆ. ಈ ಎಲ್ಲ ಅಳತೆಗಳನ್ನು ನಾವು ತಗೊಂಡು ಸೂತ್ರಗಳಲ್ಲಿ ಹಾಕ್ಕೊಂಡು ಈಗ ಎಲ್ಲಕ್ಕೂ ಆರ್ ಒಂದೇ ಆಗಿರೋದ್ರಿಂದ ಅದನ್ನು ಬರೆಯೋಣ. ಶಂಕು, ಸಿಲಿಂಡರ್, ಅರ್ಧಗೋಳ. ಅರ್ಧ ಗೋಳ ಇವುಗಳಿಗೆ ಆರ್ ಎಷ್ಟು? ಆರ್ನ ಬೆಲೆ 10/2 5 ಸೆಂಟಿಮೀಟರ್. 10/2 ಈಕ್ವಲ್ಸ್ ಎಷ್ಟು? 5 ಸೆಂಟಿಮೀಟರ್. ಹಾಗೆಯೇ ಶಂಕುವಿನ ಎಲ್, ಶಂಕುವಿನ ಎಲ್ ಈಕ್ವಲ್ಸ್ ಓರೆ ಎತ್ತರ ಬರೀರಿ 13 ಸೆಂಟಿಮೀಟರ್. ಎಲ್ ಈಕ್ವಲ್ಸ್ ಏನು? ಓರೆ ಎತ್ತರ ಅದು 13 ಸೆಂಟಿಮೀಟರ್. ಎಲ್ ಈಕ್ವಲ್ಸ್ 13 ಸೆಂಟಿಮೀಟರ್. ಹಾಗೆ ಸಿಲಿಂಡರ್ನ ಹೆಚ್ಚು, ಹೆಚ್ ಈಕ್ವಲ್ಸ್ ಎಷ್ಟು? 20 ಸೆಂಟಿಮೀಟರ್ ಇದೆ, ಅದನ್ನು ಬರೆಯೋಣ, 20 ಸೆಂಟಿಮೀಟರ್. ಈಗ ಆಟಿಕೆಯ ವಿಸ್ತೀರ್ಣ, ಆಟಿಕೆಯ ಮೇಲ್ಮೈ ವಿಸ್ತೀರ್ಣ is equals to ಆಟಿಕೆಯ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ಸ್ ಏನಾಗುತ್ತೆ? ನಾವು ಒಂದು ಕಡೆಯಿಂದ ಹೋಗೋಣ, ಮೇಲ್ಭಾಗದಿಂದ ಕೆಳಭಾಗಕ್ಕೆ ಬರೋಣ ಅಥವಾ ಕೆಳಭಾಗದಿಂದ ಮೇಲ್ಭಾಗಕ್ಕೆ ಹೋಗೋಣ. ಈಗ ನಾವು ಕೆಳಭಾಗದಿಂದ ಮೇಲ್ಭಾಗಕ್ಕೆ ಹೋದರೆ ಮೊದಲೇನು ಬರುತ್ತೆ ಇಲ್ಲಿ? 2 ಪೈ ಆರ್ ಸ್ಕ್ವೇರ್ ಬರುತ್ತೆ. ಮೇಲ್ಭಾಗದಿಂದ ಕೆಳಭಾಗಕ್ಕೆ ಬಂದರೆ ಮೊದಲಿಗೆ ಪೈ ಆರ್ ಎಲ್ ಬರುತ್ತೆ. ಅಂದರೆ ಶಂಕುವಿನ ವಿಸ್ತೀರ್ಣವನ್ನು ತಗೊಳ್ಳೋಣ. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಶಾರ್ಟಾಗಿ ಬರೆಯೋಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಈಗ ಇಲ್ಲಿ ಸೂತ್ರ ಬರೆಯೋಣ. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ? Pi into R into L ಆಗುತ್ತೆ. ಪ್ಲಸ್ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 ಪೈ ಆರ್ ಎಚ್ ಆಗುತ್ತೆ. ಪ್ಲಸ್ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 ಪೈ ಆರ್ ಸ್ಕ್ವೇರ್ ಆಗುತ್ತೆ. ಈಗ ನಾವು ಸಾಮಾನ್ಯ ತೆಗೆಯೋಣ. ಇಲ್ಲಿ ಪೈ ಎಲ್ಲ ಕಡೆ ಇದೆ, ಆದ್ದರಿಂದ ಪೈ ಸಾಮಾನ್ಯ ಆಗುತ್ತೆ. ಮತ್ತು ಆರ್ ಎಲ್ಲ ಕಡೆ ಇದೆ, ಮೂರು ಕಡೆ ಇದೆ, ಆರ್ ಸಾಮಾನ್ಯ ಆಗುತ್ತೆ. ಅದಕ್ಕೆ ನಾವೇನು ಬರೆಯೋಣ? ಪೈ ಹೊರಗೆ ತೆಗೆಯೋಣ, ಆರ್ ಹೊರಗೆ ತೆಗೆಯೋಣ, ಬ್ರ್ಯಾಕೆಟಲ್ಲಿ ಉಳಿದಿರೋದನ್ನು ಬರೆಯೋಣ. ಇಲ್ಲಿ ಪೈ ಆರ್ ಹೊರಗಡೆ ಹೋದರೆ ಏನು ಉಳ್ಕೊಳ್ಳುತ್ತೆ? ಎಲ್ ಮಾತ್ರ ಉಳ್ಕೊಳ್ಳುತ್ತೆ. ಪ್ಲಸ್ ಇಲ್ಲಿ ಪೈ ಆರ್ ಒಳಗಡೆ ಹೋದರೆ ಏನು ಉಳ್ಕೊಳ್ತು? 2 ಹೆಚ್ ಉಳ್ಕೊಳ್ತು. ಪ್ಲಸ್ ಇಲ್ಲಿ ಪೈ ಆರ್ ಒಳಗಡೆ ಹೋದರೆ 2 ಮತ್ತು ಆರ್ ಸ್ಕ್ವೇರಲ್ಲಿ ಆರ್ ಉಳ್ಕೊಳ್ಳುತ್ತೆ. ಏನು ಬಂತು ಬ್ರ್ಯಾಕೆಟ್ ಒಳಗಡೆ? ಎಲ್ ಪ್ಲಸ್ 2 ಎಚ್ ಪ್ಲಸ್ 2 ಆರ್ ಉಳ್ಕೊಳ್ಳುತ್ತೆ. ಈಕ್ವಲ್ಸ್ ಫೈ ವ್ಯಾಲ್ಯೂ ಹಾಕೋಣ. ಫೈ ವ್ಯಾಲ್ಯೂ ಎಷ್ಟು? 22/7, 22/7. ಆರ್ ವ್ಯಾಲ್ಯೂ ಹಾಕೋಣ, ಆರ್ ಬೆಲೆ ಹಾಕೋಣ. ಆರ್ ಬೆಲೆ ಎಷ್ಟು? ಆರ್ ಬೆಲೆಯಲ್ಲಿ ಎಷ್ಟಿದೆ? 10/2, 5 ಸೆಂಟಿಮೀಟರ್ ಇದೆ. 5 ಹಾಕೋಣ, ಇಂಟು 5. ಈಗ ಎಲ್ ಬೆಲೆ ಎಷ್ಟಿದೆ? ಎಲ್ ಬೆಲೆ 13 ಸೆಂಟಿಮೀಟರ್ ಇದೆ ಮತ್ತು ಹೆಚ್ ಬೆಲೆ 20 ಸೆಂಟಿಮೀಟರ್ ಇದೆ. ಅವೆರಡನ್ನು ಹಾಕೋಣ. ಇಲ್ಲಿ ಎಲ್ ಎಷ್ಟು? 13 ಪ್ಲಸ್ 2 ಇಂಟು ಹೆಚ್ ಎಷ್ಟು? 20 ಪ್ಲಸ್ 2 ಇಂಟು 6 ಪ್ಲಸ್ 2 ಇಂಟು 6 ಅಂದರೆ ಆರು ಬೆಲೆ ಎಷ್ಟು? 5 ಇದೆ. 2 ಇಂಟು 5 ಆಯಿತು.
ಈಗ ಇಲ್ಲಿ 22 ಇಂಟು 5 ಮಾಡೋಣ. 22 100, 22 ಐದಲೇ 110 ಆಗುತ್ತೆ. ಗುಣಿಸಿ ನೋಡಿ. 22 ಇಂಟು 5, ಎರಡು ಐದಲೇ 10, 10ಕ್ಕೆ ಇಲ್ಲಿ 0 ಹಾಕಿಬಿಟ್ಟು 1 ಹಾಕೋಣ. ಮತ್ತು ಪುನಃ ಎರಡು ಐದಲೇ 10 ಪ್ಲಸ್ 1 11 ಆಗುತ್ತೆ. ಅಂದರೆ 22 ಐದಲೇ ಎಷ್ಟು? 110. 110 ಬರೆಯೋಣ. ಬೈ ಈ 7ನ್ನು ಹಾಗೇ ಬರೆಯೋಣ. ಈಕ್ವಲ್ಸ್ 13 ಪ್ಲಸ್ ಎರಡು ಇಪ್ಪತ್ತಲೆ 40 ಪ್ಲಸ್ ಎರಡು ಐದಲೇ 10, ಎರಡು ಐದಲೇ 10. ಈಗ 110ನ್ನು ಹಾಗೆ ಬರೆಯೋಣ. 110, ಈ 7ನ್ನು ಕೂಡ ಹಾಗೆ ಬರೆಯೋಣ. 110 ಬೈ 7. 13 ಪ್ಲಸ್ 40 53, 53 ಪ್ಲಸ್ 10 63. ನೀವು ಹೇಗೆ ಕೂಡಿಸಿದ್ರು 63 ಬರುತ್ತೆ. 40 ಪ್ಲಸ್ 10 50, 50 ಪ್ಲಸ್ 13 63. ಅದಕ್ಕೆ ಇಲ್ಲಿ 63 ಬರೆಯೋಣ. ಈಗ ನಿಮ್ಗೆ ಗೊತ್ತಿದೆ 7ರ ಮಗ್ಗಿಯಲ್ಲಿ 63 ಇದೆ. ಅದಕ್ಕೆ ನೀವು ಕ್ಯಾನ್ಸಲ್ ಮಾಡ್ಬೋದು. ಇಲ್ಲಿ 7 ಒಂದಲೇ 7, 7 ಒಂಬತ್ತಲೆ. ಈಗ 110 ಮತ್ತು 9ನ್ನು ಗುಣಿಸೋಣ. ಅಂದರೆ ಏನಾಯ್ತು ಇಲ್ಲಿ? 110 ಇಂಟು 9 ಏನಾಯ್ತು ಇಲ್ಲಿ? 110 ಇಂಟು 9, 110 ಇಂಟು 9, 110 ಇಂಟು 9 ಅಂದರೆ ನಾವು ಇಲ್ಲಿ ಡೈರೆಕ್ಟಾಗಿ 11 ಮತ್ತು 9ನ್ನು ಗುಣಿಸಿ ಒಂದು 0 ಹಾಕ್ಬೋದು ಎಕ್ಸ್ಟ್ರಾ. 11 ಒಂಬತ್ತಲೆ 99. ಒಟ್ಟು 990 cm² ಬಂತು. ಇದು ಆಟಿಕೆಯ ಮೇಲ್ಮೈ ವಿಸ್ತೀರ್ಣ.